ಮಾನ್ಯ ಅಧ್ಯಕ್ಷರೇ, ಯತ್ನಾಳು ಅವರು ಸೀನಿಯರ್ ಲೀಡರ್, ಅವ್ರು ಏನು ಸಲಹೆ ಕೊಟ್ಟಿದ್ದಾರೆ ಅದನ್ನು ಗಂಭೀರವಾಗಿ ಪರಿಗಣಿಸುತ್ತೆ ನಮ್ಮ ಸರ್ಕಾರ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತೀವಿ. ಆಗ್ಬೋದಾ?
ಆಯ್ತು.
ಆಯ್ತಾಯ್ತು. ಏನು ಪದೇ ಪದೇ ಎದುರು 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 ಏನಾಗ್ತದೆ, ನಿಮ್ಮ ತೂಕ ಕಮ್ಮಿ ಆಗ್ಬಿಡ್ತದೆ.
ಎಲ್ಲಿ
ಪದೇ ಪದೇ ಹೇಳಕ್ ಹೋಗ್ಬೇಡಿ. ಮಾಧುಸ್ವಾಮಿ ಅವರ ಉತ್ತರ ಸ್ವಲ್ಪ ಓದ್ಬಿಡ್ತೀನಿ ನಾನು.
ಆಯ್ತು
ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ, ಬೆಳಗಾವಿಯಲ್ಲಿ ಶಾಸನಸಭೆ ನಡೆದು ಈ ಭಾಗದಿಂದ ಆಯ್ಕೆಯಾದ ಪ್ರತಿನಿಧಿಗಳು ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಯಲ್ಲಿ ವಿಶೇಷವಾಗಿ ನೀರಾವರಿ, ಇಲ್ಲಿ ಪ್ರವಾಹದಿಂದ ಆಗಿರುವ ಹಾನಿ ಮತ್ತು ರೈತರ ಬೆಳೆಗಳಿಗೆ ಆಗಿರುವ ನಷ್ಟ ಇವೆಲ್ಲವನ್ನೂ ಕುರಿತು ಮಾತನಾಡಿದ್ದಾರೆ. ಇದೆಲ್ಲವನ್ನು ನಾವು ಟಿಪ್ಪಣಿ ಮಾಡಿಕೊಂಡಿದ್ದೇವೆ. ಕಾಲ ಬಹಳ ಕಡಿಮೆ ಇರುವುದರಿಂದ ಸರ್ಕಾರ ಈ ಬಗ್ಗೆ ಪರಿಶೀಲನೆ ಮಾಡಿ ತಾವೇನು ಸಲಹೆ ಮಾಡಿದ್ದೀರಿ ಅದನ್ನು ಕೂಲಂಕಷವಾಗಿ ನೋಡಿ ಮುಂದಿನ ಕ್ರಮ ಜರುಗಿಸುತ್ತೇವೆ ಎಂದು ಸರ್ಕಾರದ ಪರವಾಗಿ ಹೇಳಲಿಕ್ಕೆ ಬಯಸುತ್ತೇನೆ. Are you happy with this?
ಮಾಡೀನಿ, ಇಲ್ಲಿಯೂ ಮಾಡೀನಿ.
ಇದು ಇಷ್ಟೇ ಉತ್ತರ.
ಆ ಆದ್ರೆ ಹಂಗ ಪರಿಸ್ಥಿತಿ ಇತ್ತು.
ಅಲ್ಲ, ನೀವು ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟು ಇದ್ರಲ್ಲ, ಅದು ಎಲ್ಲ ಓದ್ಬಿಡಿ.
ಅದು ಅದಕ್ಕೆ ಕೇಳಿ ಸ್ವಲ್ಪ ಕೂತ್ಕೊಳ್ಳಿ ಅಶೋಕ್.
ಐದು ವರ್ಷ ಏನೇನು ಹೇಳಿದ್ರು ಅದನ್ನು ಓದ್ಬಿಡಿ, ಅವಾಗ ಗೊತ್ತಾಗ್ತೈತೆ ಎಲ್ಲರಿಗೂ. ಒಂದ್ ನಿಮಿಷ. ಅಲ್ಲ ನೀವು, ಅಲ್ಲಲ್ಲ ನೀವು ಇಲ್ಲ ಮಾ ಅಲ್ಲ, ಅದಕ್ಕೆ ಒಂದೇ ನಿಮಿಷ ಕೂತ್ಕೊಳ್ಳಿ, ಒಂದೇ ನಿಮಿಷ, ಒಂದೇ
ಇಲ್ಲಿ ಮಾತಾಡ್ಬೇಕಾ?
ಆಯ್ತು, ಬಲ್ಲ
ನಿಮಿಷ. ತಾವು ಪ್ರಾರಂಭ ಮಾಡಿದಾಗ ಬಹಳ ನೀಟಾಗಿ ರಾಜಕಾರಣ ಮಾಡಲ್ಲ, ಎಲ್ಲ ಅಭಿವೃದ್ಧಿ, ನಮ್ದು ಒಂದೇ ಅಭಿವೃದ್ಧಿ ಮಂತ್ರ ಅಂತ ಎಲ್ಲ ಹೇಳಿದ್ರಿ. ಆಮೇಲೆ ಶುರು ಮಾಡಿದ್ರಿ, ನಿಮ್ಮವ್ರು ಹದಿನೇಳು ಜನ ಮಾತಾಡಿದ್ದಾರೆ, ನಮ್ಮವ್ರು ಮೂವತ್ನಾಲ್ಕು ಜನ ಬಿಜೆಪಿ.
ಅದು ಇರೋ ವಿಚಾರಪ್ಪ,
ಅಲ್ಲ, ಇರೋ ಅದೇ ಕರೆಕ್ಟ್. ರಿಯಲ್ ರಾಜಕಾರಣ ಅಂದ್ರೆ ಇರೋ ಫ್ಯಾಕ್ಟೇ ಹೇಳೋದು, ಎಲ್ಲರೂ ಕೂಡ ಇರೋ ಫ್ಯಾಕ್ಟ್ ಹೇಳೋದು. ನಮ್ಮಲ್ಲಿ ಗೆದ್ದಿರೋರು ಕಡಿಮೆ. ನಾವು ಹೋದ್ ಸರಿ ಆ ಕಡೆ ಇದ್ದಾಗ ನಮ್ಮಲ್ಲಿ ಜಾಸ್ತಿ ಜನ ಗೆದ್ದಿದ್ರು, ಈ ಸರಿ ಗೆದ್ದಿರೋರು ಕಡಿಮೆ. ಅದರಲ್ಲಿ ಎಷ್ಟು ಜನ ಇದ್ದಾರೋ ಮಾತಾಡಿದ್ರು. ಅಲ್ಲಿಂದ ಶುರು ಮಾಡಿದ್ರಿ. ನೀವು ಐವತ್ತು ವರ್ಷ ರಾಜ್ಯನ ಆಳಿದ್ದೀರ, ನಾವು ಒಂಬತ್ತೇ ವರ್ಷ ಆಳಿರೋದು.
ಅದು ಎಲ್ಲ ಹೇಳಿದಿರ್ರಿ, ಕೂತ್ಕೊಂಡ್ರಿ ನಿಮ್ಗೆ ಹೇಳಕ್ಕೆ ಇವೆಲ್ಲ ಹೇಳಾಗದೆ ಐವತ್ತು ನೀವು ಉತ್ತರ
ಐವತ್ತು ವರ್ಷ ನೀವು ಆಳ್ಬಿಟ್ಟು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂದ್ರೆ
ಆಯ್ತು
ಕೊಡುವಾಗೆಲ್ಲ ಬರಗಾಲದ ಮೇಲೆ ಮಾತಾಡುವಾಗೆಲ್ಲ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, I am not going to eat.
ಅದ್ರ ನಿಮ್ಮ ನಿಮ್ಮ ಕೊರತೆನೇ ಇರೋದು. ನಿಮ್ your failure, Congress
ಆಯ್ತು, ಈಗ ಮತ್ತೆ
ಸುಮ್ಮನೆ ಭಾಷಣ
failure, ಅದು
ಮಾತಾಡಬೇಡಿ ಇವರೇ.
ಮಾಡಕ್ ಹೋದ್ರೆ
ಅದನ್ನ ಒಪ್ಕೊಳ್ಳಿ ನೀವು.
ಅಶೋಕ್, ಪ್ರತಿಪಕ್ಷ ನಾಯಕರೇ ಉತ್ತರ ಕೊಡ್ತಾರೆ ಅವರು.
ಭಾಷಣ ಮಾಡಕ್ಕೆ ನೋಡಿಯಪ್ಪ, ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಕೂಡ ಕೈ ಮುಗಿದು ಕೇಳ್ತೇನೆ, ನಾನು ಮಾತನಾಡುವಾಗ ಮಧ್ಯೆ ಪ್ರವೇಶ ಮಾಡಬೇಡಿ. ನೀವೇನಾರ ಹೇಳದಿದ್ರೆ ಆಮೇಲೆ ಹೇಳಿ. Will reply. Will not run away from this house. Whatever you want to say, whatever you want to say, you please say after my speech. ಆಯ್ತು.